ಹುಬ್ಬಳ್ಳಿ ಧಾರವಾಡ ನಗರ ಕಮಿಷರೇಟ್ ವ್ಯಾಪ್ತಿಯ ಓಲ್ಡ್ ಹುಬ್ಳಿ ಪೊಲೀಸ್ ಠಾಣಾ ಸರಹದ್ನಲ್ಲಿ ನಿನ್ನೆ ಬ್ಯಾಂಕ್ ಕಾಲೋನಿ ಅನ್ನುವಂಥ ಏರಿಯಾದಲ್ಲಿ ಪಲ್ಲವಿ ಅನ್ನುವಂಥ ಒಬ್ಬ ಹೆಣ್ಮಗಳ ಮೇಲೆ ಒಬ್ಬ ಯುವಕ ಬಂದ್ಬಿಟ್ಟು ಹಲ್ಲೆ ಮಾಡಿದಂಥ ಪ್ರಕರಣ ದಾಖಲಾಗಿತ್ತು ಆ ಪ್ರಕರಣದಲ್ಲಿ ಕೃತ್ಯ ನಡ ನಡೆದ ಸ್ಥಳಕ್ಕೆ ಭೇಟಿ ಮಾಡಿ ಮತ್ತು ಆ ನೊಂದವರು ಯಾರಿದ್ದಾರೆ ಆ ಹೆಣ್ಮಗಳ ಹತ್ರ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ಕೃತ್ಯ ಮಾಡಿರುವಂಥವನು ಅಭಿಷೇಕ್ ಬಿಲಾನ ಅಂತ ಅವನು ಕೂಡ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯವನ್ನೇ ಅವ್ನು ಸುಮಾರು ಒಂದು ಇಪ್ಪತ್ತ್ಮೂರು ವರ್ಷ ವಯಸ್ಸಿನ ಹುಡುಗ ಅಂತ ತಿಳಿದು ಬಂದಿದೆ ಈ ಆರೋಪಿ ಏನಿದ್ದಾನೆ ಆರೋಪಿ ನೊಂದವಳು ಯಾರಿದ್ದಾಳೆ ಆಕೆ ಅವ ಸ್ನೇಹಿತೆ ಒಬ್ಬರ ಜೊತೆ ಸ್ವಲ್ಪ ಹೆಚ್ಚು ವಿಶ್ವಾಸದಿಂದ ಇರ್ತಾನೆ ಅದ್ರ ಬಗ್ಗೆ ನೊಂದವರ ಯಾರಿದ್ದಾರೆ ಅವರು ಇದರ ಈ ಪ್ರಕರಣದ ಇನ್ನೊಬ್ಬ ಆರೋಪಿ ಸುವರ್ಣ ಏನಿದ್ದಾರೆ ಅವ್ರ ಮನೆಯಲ್ಲಿ ಅಭಿಷೇಕು ಮತ್ತು ಸುವರ್ಣ ಇಬ್ಬರು ಭಾಳ ಆತ್ಮೀಯವಾಗಿದ್ದಾರೆ ಅನ್ನುವಂಥ ವಿಷಯ ಹೇಳಿದ್ದಾರೆ ಅದರಿಂದ ಮನೆಯಲ್ಲೆಲ್ಲ ಗಲಾಟೆ ಆಗಿದೆ ಅಂತ ಸುಮಾರು ಒಂದು ವಾರ ಹದಿನೈದು ದಿವ್ಸದಿಂದನೂ ಒಬ್ರಿಗೊಬ್ರಿಗೆ ಭಾಳ ಮನಸ್ತಾಪ ಇರುತ್ತೆ ಯಾವುದೇ ಸಂದರ್ಭದಲ್ಲಿ ಇವರು ಮನೆ ಬಿಟ್ಟು ಹೋಗುವಂಥ ಸಾಧ್ಯತೆ ಇದೆ ಆ ಥರ ಎಲ್ಲ ಹೇಳಿದ್ದಾರೆ ಅನ್ನೋಂಥದ್ದು ಹಿನ್ನೆಲೆಯಲ್ಲಿ ಈ ಒಂದು ಕೃತ್ಯವನ್ನು ಮಾಡಿದ್ದಾನೆ ಈ ಕೃತ್ಯ ನಡೆಯೋದ್ರ ಬಗ್ಗೆ ಪ್ರಕರಣದ ಏಟು ಸುವರ್ಣ ಅವ್ರಿಗೂ ಕೂಡ ಮಾಹಿತಿ ಇತ್ತು ಮತ್ತು ಇನ್ನಿಬ್ಬರು ಆರೋಪಿಗಳು ಅಭಿಷೇಕ್ ಶಿಕ್ಕಿಲ್ಗಾರ್ ಮತ್ತು ಪ್ರಜ್ವಲ್ ಗೊಡ್ಕೆ ಅಂತ ಈ ನಾಲ್ಕು ಜನಕ್ಕೆ ಈ ಒಂದು ಕೃತ್ಯದ ಬಗ್ಗೆ ಮಾಹಿತಿ ಇತ್ತು ಅನ್ನುವಂಥದ್ದು ಮತ್ತು ಅದರ ತಯಾರಿಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ್ದಾರೆ ಅನ್ನೋದರ ಹಿನ್ನೆಲೆಯಲ್ಲಿ ಒಟ್ಟು ನಾಲ್ಕು ಜನ ಆರೋಪಿಗಳನ್ನು ಈ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಗಿದೆ ಅಭಿಷೇಕ್ ಅಸಾಲ್ಟ್ ಮಾಡಿದವನು ಸುವರ್ಣ ಅಂತ ಆ ಲೇಡಿ ಯಾವ ಲೇಡಿ ವಿಷಯವಾಗಿ ನೊಂದವಳು ಕೆಲ ಮಾಹಿತಿಯನ್ನು ಈ ಸುವರ್ಣ ಅವ್ರ ಮನೆ ಮತ್ತು ಸ್ನೇಹಿತರ ಬಗ್ಗೆ ಹತ್ತಿರ ಹೇಳಿದ್ದಾರೆ ಅಂತಂದು ಆಮೇಲೆ ಅಭಿಷೇಕ್ ಮತ್ತು ಪ್ರಜ್ವಲ್ ಅವರಿಬ್ಬರು ಅಭಿಷೇಕು ವೆಪನ್ ತಂದು ಕೊಡೋದ್ರಲ್ಲಿ ಅಸಿಸ್ಟ್ ಮಾಡಿರ್ತಾನೆ ಮತ್ತು ಈ ಪ್ರಜ್ವಲ್ ಏನಿದ್ದಾನೆ ಆ ದಿನ ಆ ಲೇಡಿ ಮೂಮೆಂಟು ಮನೇಲಿದ್ದಾಳ ಹೊರಗಿದ್ದಾಳ ಹೊರಗೆ ಬಂದ ತಕ್ಷಣ ಮಾಹಿತಿ ಕೊಡುವಂಥದ್ದು ಈ ಒಂದು ಕೆಲಸ ಮಾಡಿದ್ದಾನೆ ಅನ್ನೋವಂಥದ್ದು ತಿಳಿದು ಬಂದಿದೆ ಹಂಗಾಗಿ ಈ ಪ್ರಕರಣದಲ್ಲಿ ಒಟ್ಟು ನಾಲ್ಕು ಜನ ಆರೋಪಿಗಳನ್ನು ಕೊಲೆ ಪ್ರಯತ್ನ ಮತ್ತು ಇತರೆ ಕಲಂಗಳ ಅಡಿಯಲ್ಲಿ ದಾಖಲು ಮಾಡಿಕೊಂಡು ನಾಲ್ಕು ಜನನ ನ್ಯಾಯಾಲಯದ ಮುಂದೆ ಹಾಜರು ಮಾಡ್ತಾಯಿದ್ದೀವಿ ಮತ್ತು ಕಸ್ಟಡಿಗೆ ತಗೊಂಡು ಈ ರೀತಿ ಕೃತ್ಯವನ್ನು ಬೇರೆ ಯಾವಾಗಾದರೂ ಮಾಡಿದ್ರ ಬೇರೆ ಯಾರ ಮೇಲಾದರೂ ಮಾಡಿದ್ರ ಮತ್ತೆ ಅಭಿಷೇಕ್ ಅನ್ನೋಂಥವ್ನು ಬೇರೆ ಯಾರಾದರೂ ಹೆಣ್ಮಕ್ಳ ಮೇಲೆ ಏನಾದರೂ ತೊಂದರೆ ಕೊಡುವಂಥ ಕೆಲಸ ಮಾಡಿದ ಅನ್ನೋವಂಥದೆಲ್ಲ ಪರಿಶೀಲನೆ ಮಾಡಲಾಗುತ್ತೆ ನಾನು ಹುಬ್ಬಳ್ಳಿ ಧಾರವಾಡ ನಗರ ಕಮಿಷರೇಟ್ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡುವಂಥದ್ದು ಈ ಥರ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಏನಾದರೂ ಬೆದರಿಕೆ ಹಾಕುವಂಥದ್ದು ಅಥವಾ ನಿನಗೆ ಹೊಡಿತೀನಿ ನೀನು ಸುಮ್ಮನೆ ಇರಲಿಲ್ಲ ಅಂದರೆ ನಿನ್ನ ಮುಗಿಸ್ಬಿಡ್ತೀನಿ ಆ ಏನಾದರೂ ಬೆದರಿಕೆಗಳಿದ್ದಂಥ ಸಂದರ್ಭದಲ್ಲಿ ಇಮಿಡಿಯೇಟಾಗಿ ಪೊಲೀಸ್ ಸ್ಟೇಷನಿಗೆ ಬಂದು ಫಿರಿಯಾದ್ರೆ ನೀಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಈಗ ನಾವು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ಬೇರೆ ಪ್ರಕರಣಗಳು ಅವನ ಮೇಲೆ ದಾಖಲಾಗಿರೋ ಕಂಡು ಬಂದಿಲ್ಲ ಒಂದು ವೆಪನ್ ತಗೊಂಡು ಅಸಾಲ್ಟ್ ಮಾಡಿರೋದು ಹೌದು ಅದರಲ್ಲಿ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ ಅದ್ರ ಜೊತೆಗೆ ಈಕೆ ಸುವರ್ಣ ಮತ್ತು ಅಭಿಷೇಕ್ ಏನಿದ್ದಾರೆ ಇವರಿಬ್ಬರು ಭಾಳ ಹತ್ತಿರದಲ್ಲಿದ್ದರು ಅನ್ನೋವಂಥದ್ರ ಬಗ್ಗೆ ಪಲ್ಲವಿ ಅನ್ನುವಂಥವ್ರು ಸುವರ್ಣವ್ರ ಮನೆಯಲ್ಲೆಲ್ಲ ಹೇಳಿದ್ದಾರೆ ಹಂಗಾಗಿ ಮನೆಯಲ್ಲೆಲ್ಲ ಆಗಿದೆ ಅವ್ರ ಫ್ರೆಂಡ್ ಸರ್ಕಲಲ್ಲೆಲ್ಲ ಆಗಿದೆ ಅನ್ನೋಂಥದ್ರ ಹಿನ್ನೆಲೆಯಲ್ಲಿ ಅವಳಿಗೆ ಬುದ್ಧಿ ಕಲಿಸಬೇಕು ನನ್ನ ಬಗ್ಗೆ ಈ ಥರ ಅಪಪ್ರಚಾರ ಮಾಡಿದ್ದಾಳೆ ಅಂತಂದು ಈ ಎಲ್ಲ ಆರೋಪಿಗಳು ಸೇರಿಕೊಂಡು ಈ ಕೃತ್ಯ ಎಸ್ಕಿರೋದು ಕಂಡು ಬಂದಿದೆ ಮತ್ತು ಇದರಲ್ಲಿ ಸುವರ್ಣ ಏನು ಆರೋಪಿ ಇದ್ದಾರೆ ಅವರು ಮತ್ತು ನಮ್ಮ ಪ್ರಕರಣದ ನೊಂದವರು ಪಲ್ಲವಿ ಏನಿದ್ದಾರೆ ಅವರು ಕೂಡ ಪರಸ್ಪರ ಒಬ್ರಿಗೊಬ್ರು ಸ್ನೇಹಿತರೆ ಸ್ನೇಹಿತರು ಮತ್ತು ಈ ಥರ ಮಾಡಬೇಡ ನೀನು ಯಾಕೆ ಈ ಥರ ಅವನ ಜೊತೆ ಓಡಾಡ್ತೀಯ ಅಂತೆಲ್ಲ ನಾನು ಹೇಳಿದ್ದೆ ಅಷ್ಟಾಗಿಯೂ ಕಡೆಗೆ ಕೇಳಿದ್ದೇ ಇದ್ದಾಗ ಅವ್ರ ಸಂಸಾರ ಹಾಳಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಥರ ಎಲ್ಲ ನಡೀತಾ ಇದೆ ಅಂತಂದು ನಾನು ನನಗೆ ಭಾಳ ಯಾರು ಬಂದು ಇನ್ಸಿಸ್ಟ್ ಮಾಡಿ ಕೇಳಿದ್ರು ಅವ್ರಿಗೇಳಿದ್ನೇ ಹೊರತು ನಾನು ಹೋಗ್ಬಿಟ್ಟು ಎಲ್ಲರ ಮುಂದೆ ಪ್ರಚಾರ ಮಾಡಿಲ್ಲ ಅಂತಂದು ನೊಂದು ಹೇಳ್ತಾರೆ ಈ ಪ್ರಕರಣದಲ್ಲಿ ಇಲ್ಲ ಅರೆಸ್ಟು ನಮ್ಮ ಕ್ರೈಮ್ ಸ್ಟಾಫು ಮತ್ತು ಆಫೀಸರ್ಸ್ ಮಾಡಿದ್ದಾರೆ ಅದೆಲ್ಲಿ ಮಾಡಿದ್ದಾರೆ ಅಂತ ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ ಒಟ್ನಲ್ಲಿ ನಿನ್ನೆ ಕೃತ್ಯ ನಡೆದ ಕೆಲವೇ ಸಮಯದಲ್ಲಿ ಮೊದಲನೇ ಆರೋಪಿಯನ್ನು ಅರೆಸ್ಟ್ ಮಾಡಿದರು ನಂತರ ಅವನ್ನ ಇಂಟ್ರಾಗೇಷನ್ ಮಾಡಿದಂಥ ಸಂದರ್ಭದಲ್ಲಿ ಇದಕ್ಕೆ ಸುವರ್ಣ ಅನ್ನೋಳಿಗೂ ಕೂಡ ಈ ಒಂದು ಕೃತ್ಯದ ಬಗ್ಗೆ ಮಾಹಿತಿ ಇತ್ತು ಅವಳು ಕೂಡ ಈ ಕೃತ್ಯಕ್ಕೆ ಪ್ರಚೋದನೆ ನೀಡಿದ್ದಾಳೆ ಅನ್ನೋವಂಥದ್ದು ಮತ್ತು ಇನ್ನಿಬ್ಬರು ಕೂಡ ಸಹಕರಿಸಿದ್ದಾರೆ ಅನ್ನೋದ್ರ ಹಿನ್ನೆಲೆಯಲ್ಲಿ ಒಟ್ಟು ನಾಲ್ಕು ಜನರಿಗೆ ಅರೆಸ್ಟ್ ಮಾಡಿದ್ದಾರೆ